ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ CTETಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಇದು 2024ನ ಒಂದು ಮಾಡೆಲ್ ಕ್ವೆಶನ್ ಪೇಪರ್ಗೆ ಸಂಬಂಧಪಟ್ಟ ಪ್ರಶ್ನೋತ್ತರಗಳಾಗಿರುತ್ತೆ ಸೈಕಾಲಜಿದು. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ. Mastery oriented learners typically attribute success to dash and failure to dash ಅಂತ. ಅಂದರೆ ಮಾಸ್ಟರಿ ಓರಿಯೆಂಟೆಡ್ ಅಂತ ಹೇಳಿದ್ರೆ ಕೌಶಲ್ಯಮುಖಿ, ತುಂಬ ಸ್ಕಿಲ್ ಹೊಂದಿರೋವಂಥವ್ರು ಅವರ ಒಂದು ಯಶಸ್ಸಿಗೆ ಮತ್ತು ವಿಫಲತೆಗೆ ಏನು ಕಾರಣ ಅಂತ ಹೇಳಿ ಅವರು ಭಾವಿಸ್ತಾರೆ ಅನ್ನೋದೇ ಪ್ರಶ್ನೆ, ಆಯಿತಾ? ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ability and good luck, task difficulty, ಸಾಮರ್ಥ್ಯ ಮತ್ತು ಅದೃಷ್ಟ, ಕಾರ್ಯದ ಕಠಿಣತೆ. ಸೊ ಆಪ್ಷನ್ 2, ability and effort, bad luck, ಸಾಮರ್ಥ್ಯ ಮತ್ತು ಶ್ರಮ, ಕೆಟ್ಟ ಅದೃಷ್ಟ. ಆ್ಯಂಡ್ ಮೂರನೇದು, ability and good luck, low ability, ಸಾಮರ್ಥ್ಯ ಮತ್ತು ಅದೃಷ್ಟ, ಕಡಿಮೆ ಸಾಮರ್ಥ್ಯ. Option 4, ability and effort, insufficient effort, ಸಾಮರ್ಥ್ಯ ಮತ್ತು ಶ್ರಮ, ಸಾಕಷ್ಟು ಶ್ರಮ ಮಾಡದೇ ಇರುವಂಥದ್ದು ಅಂತ. So the correct answer is option D, ಸಾಮರ್ಥ್ಯ. ಆಪ್ಷನ್ ಡಿ ನೋಡಿ, ಎಬಿಲಿಟಿ ಆ್ಯಂಡ್ ಎಫರ್ಟ್ ಅಂದರೆ ಇನ್ಸಫಿಷಿಯೆಂಟ್ ಎಫರ್ಟ್, ಸಾಮರ್ಥ್ಯ ಮತ್ತು ಶ್ರಮ, ಸಾಕಷ್ಟು ಶ್ರಮ ಮಾಡದೇ ಇರುವಂಥದ್ದು ಅಂತ. ಸೊ ಮಾಸ್ಟರಿ ಓರಿಯೆಂಟೆಡ್ ಸ್ಟೂಡೆಂಟ್ಸ್ ಏನಿದ್ದಾರೆ ಅವರ ಒಂದು ಯಶಸ್ಸನ್ನು ತಮ್ಮ ಒಂದು ಶ್ರಮ ಮತ್ತು ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಿರುತ್ತೆ ಅಂತ ಹೇಳ್ಬೋದು. ಅಕಸ್ಮಾತ್ ಅವ್ರೇನಾದರೂ ಫೇಲ್ಯೂರ್ ಆಯಿತು ಅಂತಂದರೆ ಇನ್ನಷ್ಟು ಪ್ರಯತ್ನಿಸಬೇಕು ಅಂತ ಭಾವಿಸ್ತಾರೆ. ಅಂದರೆ ಇನ್ಸಫಿಷಿಯೆಂಟ್ ಎಫರ್ಟ್, ಅವ್ರು ಸರಿಯಾಗಿ ಶ್ರಮ ಹಾಕದೇ ಇರೋವಂಥದ್ದು. ಸೊ ಫೇಲ್ಯೂರ್ಗೆ ರೀಸನ್, ಹಾಗಾಗಿ ಅವರು ಮತ್ತಷ್ಟು ಪ್ರಯತ್ನ ಮಾಡಬೇಕು ಅಂತ ಹೇಳಿ ಭಾವಿಸ್ತಾರೆ. ಸೊ ಇಲ್ಲಿ ಆಪ್ಷನ್ಸ್ ಕೊಟ್ಟಿರ್ತಕ್ಕಂಥ ಆಪ್ಷನ್ಸಲ್ಲಿ ನಾಲ್ಕನೇದು ಒಂದು ability and effort, insufficient effort ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಎರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, which of the following statement represents proximodistal principle of development ಅಂತ ಕೇಳಿದ್ದಾರೆ. ZPD ಅಂತ ಹೇಳ್ತೀವಲ್ಲ ನಾವು, ಪ್ರಾಕ್ಸಿಮೋಡಿಸ್ಟಲ್ ಡೆವಲಪ್ಮೆಂಟ್. ಸೊ ಕನ್ನಡ ಅರ್ಥ ಏನಪ್ಪ ಅಂದರೆ, ಪ್ರಾಕ್ಸಿಮೋಡಿಸ್ಟಲ್ ಬೆಳವಣಿಗೆ ತತ್ವವನ್ನು ಸೂಚಿಸ್ತಕ್ಕಂತಹ ಒಂದು ಹೇಳಿಕೆ ಯಾವುದು, ಕೊಟ್ಟಿರ್ತಕ್ಕಂತಹ ಹೇಳಿಕೆಗಳಲ್ಲಿ ಯಾವುದು ZPDಯನ್ನು ಇಂಡಿಕೇಟ್ ಮಾಡುತ್ತೆ ಅಂತ. ಸೊ ಆಪ್ಷನ್ 1, ಸಾರಿ ಸ್ಟೇಟ್ಮೆಂಟ್ 1 ನೋಡಿ ಇಲ್ಲಿ ಈ ರೀತಿ ಇದೆ. Development is multi directional and multi dimensional, ಬೆಳವಣಿಗೆ ಅನ್ನೋದು ಬಹುಮುಖ ಮತ್ತು ಬಹು ಆಯಾಮದ್ದಾಗಿದೆ ಅನ್ನೋದು. ಇದು ಮೊದಲನೇ ಒಂದು ಆಯ್ಕೆ. ಸೊ ಎರಡನೇದು, identical twins living in different cultures can develop at different rates ಅಂತ. ವಿಭಿನ್ನ ಸಂಸ್ಕೃತಿಯಲ್ಲಿ ಇರುವ ಒಂದೇ ರೀತಿಯ ಜವಳಿ ಮಕ್ಕಳು ವಿಭಿನ್ನ ವೇಗದಲ್ಲಿ ಬೆಳೆಯಬಹುದು ಅನ್ನೋದು. ಆ್ಯಂಡ್ ಮೂರನೇದು, ನೋಡಿ ಇಲ್ಲಿ, children develop ability to grasp the ball before putting beads in thread ಅಂತ. ಮಕ್ಕಳು ಮುತ್ತನ್ನ ದಾರದಲ್ಲಿ ಹಾಕುವುದಕ್ಕಿಂತ ಮೊದಲು ಚೆಂಡನ್ನ ಹಿಡಿಯುವಂತಹ ಒಂದು ಕೌಶಲ್ಯವನ್ನ ಅಭಿವೃದ್ಧಿಪಡಿಸ್ತಾರೆ ಅನ್ನೋದು. ಇನ್ನು ನಾಲ್ಕನೇದು, children develop ability to sit up before standing. ಮಕ್ಕಳು ನಿಲ್ಲುವ ಮೊದಲು ಕುಳಿತುಕೊಳ್ಳಲು ಕಲಿಯುತ್ತಾರೆ ಅನ್ನೋದು. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಸಿ. ನೋಡಿ ಇಲ್ಲಿ, children develop ability to grasp the ball before putting beads in thread ಅಂತ. ಅಂದರೆ ಈ ಪ್ರಶ್ನೆಯ ಅರ್ಥ ಇಷ್ಟೇ, ಮೊದಲು ದೇಹದ ಮಧ್ಯಭಾಗದ ಚಲನೆಗಳು, ನಂತರ ಕೈ ಬೆರಳುಗಳು, ಸೂಕ್ಷ್ಮ ಚಲನೆಗಳು ಅಭಿವೃದ್ಧಿಯಾಗತ್ತೆ. ಸೊ ಇಲ್ಲಿ ZPD ಪ್ರಾಕ್ಸಿಮೋಡಿಸ್ಟಲ್ ಡೆವಲಪ್ಮೆಂಟ್ ಅಂತ ಬಂದಾಗ ಆಪ್ಷನ್ 3 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ZPD Vygotsky ಬರುತ್ತೆ, ಹೌದಲ್ವಾ? ಸೊ ಆಪ್ಷನ್ 3 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, according to Vygotsky children speak to themselves. ಅಂದರೆ ವೈಗೋಟ್ಸ್ಕಿಯ ಪ್ರಕಾರ ಮಕ್ಕಳು ತಮ್ಮ ಜೊತೆಗೆ ತಾವೇ ಮಾತಾಡೋದು ಯಾವ ರೀತಿಯಾದಂತಹ ಒಂದು ವಿಧಾನ ಇದು ಅಂತ. So option 1, to aid thought and for self regulation ಅಂತ, ಅಂದರೆ ಚಿಂತನೆಗಳು ಸಹಾಯ ಮಾಡೋದಕ್ಕೆ ಮತ್ತು ಸ್ವಯಂ ನಿಯಂತ್ರಣಕ್ಕಾಗಿ ಅಂತ. ಸೊ ಎರಡನೇದು, to provide self reinforcement when adults are ignoring them. ದೊಡ್ಡವರು ಗಮನ ಕೊಡದ ಇದ್ದಾಗ ಸ್ವಯಂ ಪ್ರೋತ್ಸಾಹಕ್ಕಾಗಿ ಅವ್ರು ತಮ್ಮ ಜೊತೆಗೆ ತಾವೇ ಮಾತಾಡ್ಕೋತಾರ ಅಂತ. ಸೊ ಮೂರನೇದು, because they are egocentric, ಯಾಕೆಂದರೆ ಅವರು ಅಹಂಕಾರಿಗಳಾಗಿರ್ತಾರೆ ಹಾಗಾಗಿನಾ ಅಂತ. ಸೊ ನೆಕ್ಸ್ಟು ನಾಲ್ಕನೇದು, because their thought is illogical, ಯಾಕಂದರೆ ಅವರ ಚಿಂತನೆ ಅತಾರ್ಕಿಕವಾಗಿರುವುದರಿಂದ, ತಾರ್ಕಿಕ ಅಲ್ಲದೆ ಇರೋದ್ರಿಂದ ಅಂತ ಇದೆ. So the correct answer for this question option 1, to aid thought and for self regulation ಅನ್ನೋದು ಆನ್ಸರ್ ಆಗುತ್ತೆ. ಅಂದರೆ ಚಿಂತನೆಗೆ ಸಹಾಯ ಮಾಡೋದಕ್ಕೆ ಮತ್ತು ಸ್ವಯಂ ನಿಯಂತ್ರಣಕ್ಕೋಸ್ಕರ ಅನ್ನೋದು. ಸೊ ಮಕ್ಕಳು ಸೆಲ್ಫ್ ಟಾಕ್, ತಮ್ಮ ತಮ್ಮ ಜೊತೆ ತಾವೇ ಮಾತಾಡ್ಕೊಳ್ಳೋದ್ರ ಮುಖಾಂತರ ಸಮಸ್ಯೆ ಮತ್ತು ಪರಿಹಾರ, ಹಾಗೆಯೇ ಸ್ವಯಂ ನಿಯಂತ್ರಣವನ್ನು ಅವರು ಕಲಿತಾ ಹೋಗ್ತಾರೆ ಅಂತಕ್ಕಂಥದ್ದು. ಹಾಗಾಗಿ ಆಪ್ಷನ್ ಎ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ನಾಲ್ಕನೇ ಒಂದು ಪ್ರಶ್ನೆ ನೋಡಿ, challenges in social communication are evident in dash ಅಂತ ಕೇಳಿದ್ದಾರೆ. ಅಂದರೆ ಸಾಮಾಜಿಕ ಸಂವಹನದಲ್ಲಿ ತೊಂದರೆಗಳು ಹೆಚ್ಚು ಕಾಣಿಸ್ಕೊಳ್ಳೋದು ಯಾವ ಸಂದರ್ಭಗಳಲ್ಲಿ, ಕೆಳಗೆ ಕೊಟ್ಟಿರ್ತಕ್ಕಂತಹ ಆಪ್ಷನ್ಸಲ್ಲಿ ಯಾವ ಸಂದರ್ಭದಲ್ಲಿ ಸೋಷಿಯಲ್ ಕಮ್ಯುನಿಕೇಷನ್, ಸಾಮಾಜಿಕ ಸಂವಹನ ಮಾಡಬೇಕಾದ್ರೆ ಒಂದು ತೊಂದರೆ ಕಾಣಿಸ್ಕೊಳ್ಳುತ್ತೆ ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, option 1 attention deficit hyper active disorder, ಇದನ್ನು ನಾವು ADH ಏನು ADHD ಅಂತ ಹೇಳಿ ಕರಿತೀವಿ ಶಾರ್ಟ್ ಫಾರ್ಮಲ್ಲಿ, ಆಯಿತಾ? Attention deficit hyper active disorder. Option 2 cerebral ಪಾಲ್ಸಿ ಅಂತ ಹೇಳ್ತಾರೆ, ಆಪ್ಷನ್ 2. ಮೂರನೇದು ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಅಂತ ಹೇಳ್ತಾರೆ. ಇನ್ನು ನಾಲ್ಕನೇ ಒಂದು ಆಯ್ಕೆ ಕಲಿಕಾ ಅಸಮರ್ಥತೆ ಅಂತ ಹೇಳ್ತಾರೆ. ಆಯ್ತಾ? ಸೊ ಕಲಿಕಾ ಅಸಮರ್ಥತೆ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಆನ್ಸರು? ಸೋಷಿಯಲ್ ಕಮ್ಯುನಿಕೇಶನ್, ಸಾಮಾಜಿಕ ಸಂವಹನದಲ್ಲಿ ತೊಂದರೆ ಹೆಚ್ಚಾಗಿ ಕಾಣಿಸ್ಕೊಳ್ಳೋದು ಯಾವಾಗ ಅಂತ ಹೇಳಿದ್ರೆ, ಆಪ್ಷನ್ 3 ನೋಡಿ ಇಲ್ಲಿ, ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಅಂತ ಬಂದಾಗ ಸೋಷಿಯಲ್ ಕಮ್ಯುನಿಕೇಶನ್ ಅಲ್ಲಿ ಕೆಲವೊಂದು ಸಮಸ್ಯೆಗಳಾಗುತ್ತೆ. ಆಟಿಸಮ್ ಮಕ್ಕಳಿಗೆ ಸಾಮಾಜಿಕ ಸಂವಹನದಲ್ಲಿ ಕಷ್ಟ ಇರುತ್ತೆ. ಸೊ ಆಟಿಸಮ್ ಇರ್ತಕ್ಕಂತಹ ಮಕ್ಕಳಿಗೆ. ಸೊ ಹಾಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. According to Vygotsky theory of learning and development, which of the following is an example of scaffolding ಅಂತ ಕೇಳಿದ್ದಾರೆ. ಅಂದರೆ ಸ್ಕ್ಯಾಫೋಲ್ಡಿಂಗ್ಗೆ ಉದಾಹರಣೆ ಯಾವುದು ಅಂತ ಕೇಳಿರೋದು ಸಿಂಪಲ್ ಆಗಿ. ಆಪ್ಷನ್ 1 ನೋಡಿ ಇಲ್ಲಿ, breaking a task down into smaller steps and providing support as needed. ಅಂದರೆ ಕೆಲಸವನ್ನು ಸಣ್ಣ ಹಂತಗಳಾಗಿ ವಿಭಜಿಸಿ ಅಗತ್ಯವಿದ್ದಷ್ಟು ಸಹಾಯವನ್ನು ನೀಡೋದು ಅಂತ. ಎರಡನೇ ಒಂದು ಆಯ್ಕೆ, providing the student with a grade for their work as motivation, ವಿದ್ಯಾರ್ಥಿಗಳಿಗೆ ಅಂಕ ನೀಡೋದ್ರಿಂದ ಮೋಟಿವೇಟ್ ಮಾಡೋದು ಅಂತ. ಇನ್ನು ಮೂರನೇ ಒಂದು ಆಪ್ಷನ್ ನೋಡಿ, option C, providing a student with a reading assignment and asking them to answer questions independently, ಓದೋದಕ್ಕೆ ಹೇಳಿ ಸ್ವತಂತ್ರವಾಗಿ ಉತ್ತರ ಬರೆಯೋದಕ್ಕೆ ಹೇಳುವಂಥದ್ದು. And last one, demonstrating a skill to a student and then having them master it on their own ಅಂತ ಇದೆ. ಅಂದರೆ ಒಂದ್ಸಲ ತೋರಿಸ್ಬಿಟ್ಟು ಆಮೇಲೆ ನೀವು ಒಬ್ಬರೇ ಮಾಡಿ ಅಂತ ಹೇಳಿ ಬಿಡೋ ಅಂಥದ್ದು, ಅವರೊಬ್ಬರ ಕೈಲೇ ಮಾಡಿಸೋ ಅಂಥದ್ದು, ಸ್ಟೂಡೆಂಟ್ ಒಬ್ಬರ ಹತ್ರನೇ ಮಾಡಿಸೋ ಅಂಥದ್ದು ಅಂತ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಈ ಪ್ರಶ್ನೆಗೆ ಅಂತ ಹೇಳಿದ್ರೆ, ಮೊದಲನೇ ಒಂದು ಆಯ್ಕೆ ಏನಿದೆ, ಕೆಲಸವನ್ನ ಸಣ್ಣ ಹಂತಗಳಾಗಿ ವಿಭಜಿಸಿ ಅಗತ್ಯ ಇದ್ದಷ್ಟು ಸಹಾಯ ಮಾಡೋದು ಅಂತ. ಬ್ರೇಕಿಂಗ್ ಅ ಟಾಸ್ಕ್ ನೋಡಿ ಇಲ್ಲಿ ಮೊದಲನೇ ಒಂದು option, breaking a task down into smaller steps and providing support as needed ಅಂತ. ಸೊ ಹಂತ ಹಂತವಾಗಿ ಸಹಾಯ ನೀಡೋದನ್ನು ನಾವು ಸ್ಕ್ಯಾಫೋಲ್ಡಿಂಗ್ ಅಂತ ಹೇಳಿ ಕರಿತೀವಿ. ಸೊ ವೈಗೋಟ್ಸ್ಕಿ ಅವರ ಒಂದು ಸ್ಕ್ಯಾಫೋಲ್ಡಿಂಗ್ ಥಿಯರಿನಲ್ಲಿ. ಸೊ ಆಪ್ಷನ್ 1 ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಇದು ಈಸಿಯೆಸ್ಟ್ ಪ್ರಶ್ನೆ ನನ್ನ ಪ್ರಕಾರ. Dysgraphia is characterised by dash ಅಂತ ಕೇಳಿದ್ದಾರೆ. ಡಿಸ್ಗ್ರಾಫಿಯಾದ ಒಂದು ಲಕ್ಷಣ ಏನು ಅಂತ ಕೇಳಿರೋದು. ಸೊ ಡಿಸ್ಗ್ರಾಫಿಯಾ ಅಂದ್ರೇನು, ಅದರ ಲಕ್ಷಣ ಏನು ಅಂತ. ಸೊ ಆಪ್ಷನ್ ನೋಡಿ ಇಲ್ಲಿ, ಡಿಲೇಡ್ ಮೋಟಾರ್ ಸೈಕಲ್, ಚಲನ ಕೌಶಲ್ಯ ವಿಳಂಬ ಅಂತ. ಸೊ ಎರಡನೇದು ಡಿಫಿಕಲ್ಟೀಸ್ ಇನ್ ರೈಟಿಂಗ್, ಬರವಣಿಗೆಯ ಒಂದು ತೊಂದರೆ. ಮೂರನೇದು ಲ್ಯಾಕ್ ಆಫ್ ರೀಡಿಂಗ್ ಫ್ಲೂಯೆನ್ಸಿ ಅಂತ ಇದೆ, ಓದುವ ವೇಗ ಕಡಿಮೆ ಅಂತ. ಆ್ಯಂಡ್ ನಾಲ್ಕನೇದು ರಿಪಿಟೇಟಿವ್ ಬಿಹೇವಿಯರಲ್ ಪ್ಯಾಟ್ರನ್ ಅಂತ ಇದೆ, ಪ್ಯಾಟರ್ನ್ಸ್ ಅಂತ ಇದೆ, ಪುನರಾವರ್ತಿತ ವರ್ತನೆ ಅಂತ ಅನ್ನೋದು. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿ, ಡಿಸ್ಗ್ರಾಫಿಯಾ ಅಂತ ಹೇಳಿದ್ರೆ ಆಪ್ಷನ್ 2 ನೋಡಿ, option B difficulties in writing ಅನ್ನೋದು. ಸೊ ಡಿಸ್ಗ್ರಾಫಿಯಾ ಅಂತ ಹೇಳೋದು ಬರವಣಿಗೆಯ ಒಂದು ಸಮಸ್ಯೆಗೆ ಸಂಬಂಧಪಟ್ಟಿರುವಂಥದ್ದು, ಒತ್ತಕ್ಷರಗಳಾಗಿರ್ಬೋದು, ಬರವಣಿಗೆಯ ಸಮಸ್ಯೆಗಳಾಗಿರ್ಬೋದು, ಇದ್ರಲ್ಲಿ ಡಿಸ್ಗ್ರಾಫಿಯಾ ಅನ್ನೋದು. ಸೊ ಡಿಸ್ಕ್ಯಾಲ್ಕುಲಿಯಾ ಅನ್ನೋದೊಂದು ಬರುತ್ತೆ. ಡಿಸ್ಕ್ಯಾಲ್ಕುಲಿಯಾ ಅಂತಂದ್ರೆ ಗಣಿತದ ಸಮಸ್ಯೆಗಳು ಅಥವಾ ಅಂಕಗಣಿತದ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಾಬ್ಲಮ್ ಇರ್ತಕ್ಕಂಥದ್ದು. ಸೊ ಅದರ ಒಂದು ಲಕ್ಷಣ ಆಗಿರುತ್ತೆ. ಸೊ ಡಿಸ್ಗ್ರಾಫಿಯಾ ಕೇಳಿರೋದ್ರಿಂದ ಬರವಣಿಗೆಯ ಒಂದು ತೊಂದರೆ ಅಂತ ಹೇಳ್ಬೋದು. ಓಕೆನಾ? ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, in order to help students to become good problem solvers, a teacher should emphasise on the practice of dash ಅಂತ ಕೇಳಿದ್ದಾರೆ. ಅಂದರೆ ಒಳ್ಳೆಯ ಸಮಸ್ಯೆ ಪರಿಹಾರಕಾರಕರಾಗಿ ಶಿಕ್ಷಕರು ಒತ್ತು ನೀಡಬೇಕಾಗಿರುವಂಥದ್ದು ಯಾವುದಕ್ಕೆ ಅಂತ, ಆಯ್ತಾ? ಸೊ ಮೊದಲನೇ ಒಂದು ಆಪ್ಷನ್ ನೋಡಿ, focusing on information that confirms existing beliefs and preconceptions ಅಂತ. ಅಂದರೆ ತಮ್ಮ ನಂಬಿಕೆಗೆ ಹೊಂದತಕ್ಕಂತಹ ಮಾಹಿತಿಯ ಮೇಲೆ ಮಾತ್ರ ಗಮನವನ್ನು ಕೊಡುವಂಥದ್ದು ಅಂತ. ಇನ್ನು ಎರಡನೇದು approaching problems in a particular fixed fashion, ಒಂದೇ ರೀತಿಯಾಗಿರ್ತಕ್ಕಂತಹ ಒಂದು ವಿಧಾನ. ಮೂರನೇದು ಒಂದು ಆಪ್ಷನ್ ನೋಡಿ, breaking large complex problems into smaller manageable problems ಅಂತ. ಅಂದರೆ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಸಣ್ಣ ವಿಭಾಗಗಳಾಗಿ ಡಿವೈಡ್ ಮಾಡೋದು ಅಂತ. ಸೊ ನಾಲ್ಕನೇದು centering only on one particular piece of information related to the problem, ಒಂದೇ ಮಾಹಿತಿಗೆ ಸೀಮಿತವಾಗಿರುವಂಥದ್ದು ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಸಿ ನೋಡಿ, ಇಲ್ಲಿ option C, breaking large complex problems into smaller manageable problems ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಸೊ ದೊಡ್ಡ ದೊಡ್ಡ ಸಮಸ್ಯೆಯನ್ನು ಸಣ್ಣ ಸಣ್ಣ ಭಾಗಗಳಾಗಿ ಡಿವೈಡ್ ಮಾಡೋದು, ಒಳ್ಳೆಯ ಸಮಸ್ಯೆ ಪರಿಹಾರಕಾರಕರಾಗಿ ಶಿಕ್ಷಕರು ಒತ್ತು ನೀಡಬೇಕಾಗಿರೋದು ಈ ರೀತಿಯಾಗಿರ್ತಕ್ಕಂತಹ ಒಂದು ವಿಚಾರಗಳಿಗೆ ಅನ್ನೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿಲಿ, ಇಲ್ಲಿ ಸಮರ್ಥನೆ ಮತ್ತು ಹೇಳಿಕೆ ಕೊಟ್ಟಿದ್ದಾರೆ. ಸೊ ಅಸರ್ಷನ್ ಆ್ಯಂಡ್ ರೀಸನ್ ಅಂತ ಇನ್ಕ್ಲೂಸಿವ್ ಕ್ಲಾಸ್ ರೂಮ್ನಲ್ಲಿ ಯಾವ ರೀತಿಯಾಗಿ ಇರಬೇಕಾಗತ್ತೆ ಅಂತ ಹೇಳಿಕೆ ಮತ್ತು ಸಮರ್ಥನೆ. ಸೊ ನೋಡಿ ಇಲ್ಲಿ, teacher should use multi sensory materials to cater to needs of students in an inclusive classroom. ಶಿಕ್ಷಕರು ಬಹುಸಂವೇದನೀಯ ವಸ್ತುಗಳನ್ನು ಬಳಸಬೇಕು ಅನ್ನೋದು. ಸೊ ರೀಸನ್ ಏನು ಕೊಟ್ಟಿದ್ದಾರೆ, inclusive classrooms should adopt standardisation of curricular materials as well as assessment strategies ಅಂತ ಕೊಟ್ಟಿದ್ದಾರೆ. ಅಂದರೆ ಎಲ್ರಿಗೂ ಒಂದೇ ಪಠ್ಯ ವಸ್ತು ಮತ್ತು ಮೌಲ್ಯಮಾಪನ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಅಂತ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಇವಾಗ ನಮಗೆ ಸಮರ್ಥನೆ ಮತ್ತೆ ಇದು ಹೇಳಿಕೆ ಮತ್ತೆ ಕಾರಣ ಗೊತ್ತಾಯ್ತಲ್ವಾ? ಸೊ ಈ ಹೇಳಿಕೆ ಮತ್ತೆ ಕಾರಣದಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ಹೇಳಬೇಕಾಗುತ್ತೆ. So the correct answer is option A, A is true but R false ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಎ ಮೊದಲನೇ ಹೇಳಿಕೆ ಕರೆಕ್ಟ್ ಆಗಿದೆ ಆ್ಯಂಡ್ ಎರಡನೇದು ರೀಸನ್ ಕೊಟ್ಟಿರುವಂಥದ್ದು ರಾಂಗ್ ಆಗಿದೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಇನ್ the constructivist view ಅಂದರೆ ರಚನಾತ್ಮಕ ದೃಷ್ಟಿಕೋನದಲ್ಲಿ ಕಲಿಕೆ ಅಂದರೆ ಏನು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ, individuals are passively influenced by environmental events ಅಂತ, ಅಂದರೆ ಪರಿಸರದ ಪ್ರಭಾವಕ್ಕೆ ಒಳಗಾಗೋದು ಅನ್ನೋದು ಮೊದಲನೇ ಒಂದು ಆಪ್ಷನ್. ಎರಡನೇದು individuals are conditioned to learn new behaviours ಅಂತ, ಹೊಸ ವರ್ತನೆಯನ್ನ ಕಲಿತಾ ಹೋಗುವಂಥದ್ದು. ಮೂರನೇದು learning is extending and transforming the current understanding, ಈಗಿನ ಜ್ಞಾನವನ್ನು ವಿಸ್ತರಿಸಿ ರೂಪಾಂತರಿಸೋದು ಅನ್ನೋದು ಆ್ಯಂಡ್ ನಾಲ್ಕನೇದು, learning is simply writing associations on the blank slates of our brains ಅಂತ. ಖಾಲಿ ಮೆದುಳಿನಲ್ಲಿ ಮಾಹಿತಿಯನ್ನು ಬರೆಯೋದು ಅಥವಾ ಇನ್ಫಾರ್ಮೇಷನ್ನ ಸ್ಟೋರ್ ಮಾಡಿಡೋದು ಅಂತ. ಸೊ ರಚನಾತ್ಮಕ ದೃಷ್ಟಿಕೋನದಲ್ಲಿ ಕಲಿಕೆ ಅಂತ ಹೇಳಿದ್ರೆ ಆಪ್ಷನ್ ಸಿ ನೋಡಿ ಇಲ್ಲಿ. ಆಪ್ಷನ್ ಸಿ ಏನು ಕೊಟ್ಟಿದ್ದಾರೆ? Learning is extending and transforming the current understanding. ಈಗಿನ ಜ್ಞಾನವನ್ನು ವಿಸ್ತರಿಸಿ ರೂಪಾಂತರಿಸುವುದು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಇದು ಕೂಡ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಸೊ ಮೊದಲನೇದು ನೋಡಿ ಏನು ಕೊಟ್ಟಿದ್ದಾರೆ, ಅಸರ್ಷನ್ ಏನು ಕೊಟ್ಟಿದ್ದಾರೆ? Effective teachers familiarise themselves with daily lives and socio cultural backgrounds of learners ಅಂತ ಕೊಟ್ಟಿದ್ದಾರೆ. ಅಂದರೆ ಶಿಕ್ಷಕರು ಮಕ್ಕಳ ಒಂದು ಸಾಮಾಜಿಕ ಹಿನ್ನೆಲೆಯನ್ನು ತಿಳ್ಕೊಂಡಿರಬೇಕು ಅನ್ನೋದ್ರ ಬಗ್ಗೆ. ಸೊ ಇನ್ನು ಎರಡನೇದು ರೀಸನ್ ಏನು ಕೊಟ್ಟಿದ್ದಾರೆ? Learning takes place in a social context ಅಂತ. ಕಲಿಕೆ ಸಾಮಾಜಿಕ ಪರಿಸರದಲ್ಲಿ ನಡೆಯುತ್ತೆ ಅನ್ನೋದು. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ನೋಡಿ ಇಲ್ಲಿ ಎ ಏನು ಕೊಟ್ಟಿದ್ದಾರೆ? A is true but R is false ಅಂತ. ಎರಡನೇದು both A and R are false ಅಂತ. ಸಿ ಅಂತ ಏನು ಕೊಟ್ಟಿದ್ದಾರೆ? Both A and R are true and R is the correct explanation of A. And fourth one, both A and R are true but R is not the correct explanation of A ಅನ್ನೋದು. So the correct answer is option C. ನೋಡಿ ಇಲ್ಲಿ both A and R correct. ಎರಡು ಎ ಮತ್ತು ಆರ್ ಏನು ಕೊಟ್ಟಿದ್ದಾರೆ, assertion and reason correct. R is the correct explanation of A. R ಏನಿದೆ ಅಲ್ಲ, ಇದು ಎನ ಕರೆಕ್ಟ್ ಎಕ್ಸ್ಪ್ಲನೇಷನ್ ಆಗತ್ತೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಶಿಕ್ಷಕರು ಮಕ್ಕಳ ಒಂದು ಸಾಮಾಜಿಕ ಹಿನ್ನೆಲೆಯನ್ನು ತಿಳ್ಕೊಂಡಿರಬೇಕು, ಹಾಗೆಯೇ ಕಲಿಕೆ ಸಾಮಾಜಿಕ ಪರಿಸರದಲ್ಲಿ ನಡೆಯುತ್ತೆ ಅಂತಕ್ಕಂಥದ್ದು. ಸೊ ಏನು ಸಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, meaningful learning is primarily not about, ಅರ್ಥಪೂರ್ಣ ಕಲಿಕೆ ಯಾವುದಕ್ಕೆ ಸಂಬಂಧಿಸಿಲ್ಲ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಮೆಮೊರೈಸಿಂಗ್ ಇನ್ಫಾರ್ಮೇಶನ್ ಅಂದರೆ ಕಂಠಪಾಠ ಮಾಡೋದು. ಆಪ್ಷನ್ 2 ಅಂಡರ್ಸ್ಟ್ಯಾಂಡಿಂಗ್ the concept, ಅರ್ಥ ಮಾಡ್ಕೊಳ್ಳೋದು, ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳೋದು. ಆಪ್ಷನ್ 3 ಕನ್ಸ್ಟ್ರಕ್ಟಿಂಗ್ ನಾಲೆಡ್ಜ್, ಜ್ಞಾನ ನಿರ್ಮಾಣ. ಆಪ್ಷನ್ 4 ಡೆವಲಪಿಂಗ್ ಸ್ಕಿಲ್, ಕೌಶಲ್ಯವನ್ನು ಅಭಿವೃದ್ಧಿಪಡಿಸೋದು, ಸ್ಕಿಲ್ ಡೆವಲಪ್ಮೆಂಟ್ ಅನ್ನೋದು. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನು? Meaningful learning is not about memorising information, ಕಂಠಪಾಠ ಮಾಡೋದಲ್ಲ. ಸೊ ಆಪ್ಷನ್ 1 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಇದು ಕೂಡ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಸೊ ಮೊದಲನೇದು, teacher should encourage boys of her class to participate in sports while assigning art decoration to girls. ಹುಡುಗರಿಗೆ ಕ್ರೀಡೆ ಮತ್ತು ಹುಡುಗಿಯರಿಗೆ ಅಲಂಕಾರಕ್ಕೆ ಇವರು ಎನ್ಕರೇಜ್ ಮಾಡ್ತಾ ಇದ್ದಾರೆ. ಗಂಡು ಮಕ್ಕಳು ಸ್ಪೋರ್ಟ್ಸ್ಗೆ ಏನು ಎನ್ಕರೇಜ್ ಮಾಡ್ತಿರೋದು, ಹೆಣ್ಣು ಮಕ್ಕಳಿಗೆ ಅಲಂಕಾರ ಮಾಡೋದಕ್ಕೆ ಅಥವಾ ಸ್ಟೇಜ್ನ ಡೆಕೋರೇಟ್ ಮಾಡೋದಕ್ಕೆ ಈ ರೀತಿಯಾದಂತಹ ಒಂದು ಆಕ್ಟಿವಿಟೀಸ್ಗಳಿಗೆ ಪುಷ್ ಮಾಡ್ತಿದ್ದಾರೆ ಅನ್ನೋದು. ಸೊ ಎರಡನೇ ಒಂದು ರೀಸನ್ ಏನು ಕೊಟ್ಟಿದ್ದಾರೆ, children acquire gender role primarily because of the underlying biological differences ಅಂತ. ಸೊ ಲಿಂಗಭೇದ ಜೈವಿಕ ಕಾರಣದಿಂದ ಅಂತ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ನೋಡಿ ಇಲ್ಲಿ ಮೊದಲನೇದು A is true but R is false. Option B both A and R are false.
Option C, both A and R are true and R is the correct explanation of A. And last one is both A and R are true but R is not the correct explanation of A ಅನ್ನೋದು. So the correct answer is option B, both A and R are false ಅನ್ನೋದು. ಸೊ ಇಲ್ಲಿ ಎರಡು ಏನು ಅಸರ್ಷನ್ ಆ್ಯಂಡ್ ರೀಸನ್ಸ್ ಕೊಟ್ಟಿದ್ದಾರಲ್ವ, ಇದು ಎರಡು ಕೂಡ ರಾಂಗ್ ಅಂತ. ಸೊ ಲಿಂಗ ಪಾತ್ರಗಳು ಸಾಮಾಜಿಕವಾಗಿ ಕಲಿತಿರೋಂಥ ಜೈವಿಕ ಕಾರಣ ಅಲ್ಲ ಅನ್ನೋದು. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ CTETಗೆ ಸಂಬಂಧಪಟ್ಟ ಹಾಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಒಂದಷ್ಟು ಪ್ರಶ್ನೋತ್ತರಗಳನ್ನು ತಿಳ್ಕೊಂಡ್ರಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.